Vijayanagara ಜಿಲ್ಲೆ harapanahalli ತಾಲೂಕಿನ arasikere ಕೋಲ ಶಾಂತವೇಶ್ವರ ಮಠದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ನಡೆಯಲಿರುವ ಪರಮಪೂಜ್ಯ ಜಗದ್ಗುರುಗಳ ಹಾಗೂ ಹರ ಗುರು ಚರ ಮೂರ್ತಿಗಳ ಮಂಟಪ ಪೂಜೆ, ದಾಸೋಹ ಭವನ, ಶಿಲಾಮಂಟಪ, ನಂದಿ ಮಹಾದ್ವಾರ, ವಿಶ್ವಗುರು ಬಸವೇಶ್ವರರ ಮೂರ್ತಿ ಮಹಾದ್ವಾರ ಮತ್ತು ವಸತಿ ನಿಲಯ ಹಾಗೂ ಇತರೆ ಕಟ್ಟಡಗಳ ಉದ್ಘಾಟನೆ ಹಾಗೂ ಮಹಿಳಾ ಸಮಾವೇಶ, ಸರ್ವಧರ್ಮ ಸಮ್ಮೇಳನ, ಕೃಷಿ ಮೇಳ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮಗಳ ಹಿನ್ನೆಲೆ ಲಿಂಗಪೂಜೆ ಹಾಗೂ ಲಿಂಗ ಧಾರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಸಂಡೂರು ವಿರಕ್ತ ಮಠದ ಬಸವ ಮಹಾಸ್ವಾಮೀಜಿ ಅವರು ಮಾತನಾಡಿ, ವೈಜ್ಞಾನಿಕ ಯುಗದಲ್ಲಿಯೂ ಕಂದಾಚಾರ ಹಾಗೂ ಮೌಢ್ಯ ಆಚರಣೆಗಳು ಇನ್ನೂ ಜೀವಂತಿಕೆ ತುಂಬಿಕೊಂಡಿದೆ. ಈ ಆಚರಣೆಗಳು ನಮ್ಮನ್ನು ಶೋಷಣೆಯ ಸಂಕೋಲೆಯೊಳಗೆ ಬಂಧಿಸುವ ಮೂಲಕ ಸಾಮಾಜಿಕ ಬದುಕಿನ ಮಾರಕವಾಗಿ ಪರಿಣಮಿಸಿದೆ. ಇಂತಹ ಮೌಢ್ಯತೆಗಳ ವಿರುದ್ಧ ಹಾಗೂ ಅವುಗಳ ನಿರ್ಮೂಲನೆಗಾಗಿ ಜನಜಾಗೃತಿ ಅತ್ಯಗತ್ಯವಾಗಿದೆ ಎಂದರು.
ಮನೆಯಲ್ಲಿ ಯಾರಾದ್ರೂ ತೀರ್ಕೊಂಡ್ರೆ ನೀವೇನ್ ಮಾಡ್ತೀರಿ? 3 ತಿಂಗಳ ಮನೆ ಬಿಡಬೇಕು, 5 ತಿಂಗಳ ಮನೆ ಬಿಡಬೇಕು ಅಂತ ಜ್ಯೋತಿಷ್ಕಾರ ಹೇಳ್ತಾರೆ, ಹೌದಾ? ಆದ್ರೆ ನಿಮ್ಮ ಮನ್ಯಾಗ ಹಿಂಡುಗಳು ಸಾಯ್ತಾವು, ಬೆಕ್ಕು ಸಾಯ್ತಾವು, ಇಲಿ ಸಾಯ್ತಾವು. ಬೆಕ್ಕು ಸತ್ರ ಮನೆ ಬಿಡೋಂಗಿಲ್ಲ, ಇಲಿ ಸತ್ರ ಮನೆ ಬಿಡೋಂಗಿಲ್ಲ, ಎಮ್ಮೆಗಳು ಸತ್ರ ಮನೆ ಬಿಡೋಂಗಿಲ್ಲ. ಆದ್ರೆ ನಿಮ್ಮನ್ನು ಹುಟ್ಟಿಸಿ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿ ಸಮಾಜದಲ್ಲಿ ಮುಖ್ಯ ವ್ಯಕ್ತಿಯನ್ನಾಗಿ ಮಾಡಿದಂಥ ಒಬ್ಬ ವ್ಯಕ್ತಿಗಳು ತೀರ್ಕೊಂಡ್ರು ಅಂದ್ರೆ ಅವ್ರ ಹೆಸರಲ್ಲಿ ಮನೆ ಬಿಡ್ತೀರಿ ಅಂತಂದ್ರೆ ಅವ್ರಿಗೆ ಮಾಡ್ತಕ್ಕಂಥ ಅಪಮಾನ ಅಂತ ಯಾಕೆ ನೀವು ತಿಳ್ಕೊಬಾರ್ದು? ಅದಕ್ಕೆ ಸಮಾಜದಲ್ಲಿ ಇರ್ತಕ್ಕಂಥ ಮೌಢ್ಯತೆ ಹೋಗಲಿಸಬೇಕು ಅಂತೇಳಿ ಪೂಜ್ಯರಾದಂಥ ಮುರುಘಾ ಶರಣರು ಈ ಭಾಗದಲ್ಲಿ ದೊಡ್ಡ ಕೆಲಸವನ್ನು ಮಾಡ್ಯಾರೆ. ಹೀಗಾಗಿ ನಾನು ಭಾಳಷ್ಟು ಕಡೆ ಹೇಳ್ತೇನೆ, ನಮಗೆ ಸ್ಫೂರ್ತಿ ಯಾರು ಅಂತಂದ್ರೆ ಒಬ್ಬರು ಗದಿಗಿನ ತೀರ್ಥರು, ಒಬ್ಬರು ಇಳಕಲ್ ಸ್ವಾಮಿಗಳು, ಮತ್ತೊಬ್ಬರು ಮುರುಘಾ ಶರಣರು. ಇವರು ಮೂರೇ ಕರ್ನಾಟಕದಲ್ಲಿ ನಾವು ಇರುವಂಥವ್ರು. ಎಲ್ಲರೂ ಕೂಡ ಬರೀ ಎರಡು ಗಂಟೆ ಮೇಲೆ ಕಾಲಿಟ್ಟಾರ ಹೊರತು ಯಾರು ಕೂಡ ತಾತ್ವಿಕವಾಗಿ ಬದ್ಧತೆ ಇಲ್ಲಾರಂಥ ಸ್ವಾಮಿಗಳನ್ನ ನಾವು ನೋಡ್ತೇವೆ. ಈಗ ತಾತ್ವಿಕ ಬದ್ಧತೆ ಇದ್ದಂಥ ಸ್ವಾಮಿಗಳು ಮೂರೇ ಜನರನ್ನು ನಾವು ನೋಡ್ತೇವೆ. ಅದಕ್ಕೆ ಲಿಂಗಾಯತರ ಆದರ್ಶವನ್ನು ಯಾರನ್ನು ಇಟ್ಕೋಬೇಕು ಅಂದ್ರೆ ಗದಿಗಿನ ತೀರ್ಥಗಳನ್ನ ಇಟ್ಕೋರಿ, ಇಳಕಲ್ ಸ್ವಾಮೀಜಿಯವ್ರನ್ನ ಇಟ್ಕೋರಿ, ಮತ್ತು ನಮ್ಮ ಮುರುಘಾ ಶರಣರಂಥವ್ರನ್ನ ಇಟ್ಕೊಂಡ್ರೆ.
ಕೋಲಶಾಂತೇಶ್ವರ ವಿರಕ್ತ ಮಠದ ಶಾಂತಲಿಂಗ ದೇಶಿಕೇಂದ್ರ ಸ್ವಾಮೀಜಿ ಅವರು ಮಾತನಾಡಿ, ಶಿಲಾಮಂಟಪ, ದಾಸೋಹ ಭವನ, ಮಹಾದ್ವಾರಗಳ ಉದ್ಘಾಟನೆ ಕೇವಲ ನೆಪ ಮಾತ್ರ. ಈ ನೆಪದಲ್ಲಿ ಅರಸಿಕೆರೆ ಗ್ರಾಮಕ್ಕೆ ನಾಡಿನ 147 ಮಠಗಳ ಸ್ವಾಮೀಜಿಗಳನ್ನು ಆಮಂತ್ರಿಸುವ ಮೂಲಕ ಜನಜಾಗೃತಿ ಮೂಡಿಸುವ ಮಹಾಕಾಯಕಕ್ಕೆ ನಾವು ಮುಂದಾಗಿದ್ದೇವೆ. ಶರಣರ ಸಂದೇಶವನ್ನ ಮನೆ ಮನಗಳಿಗೆ ತಲುಪಿಸುವ ಕೈಂಕರ್ಯಕ್ಕೆ ಕೈ ಹಾಕಿದ್ದೇವೆ. ಈ 3 ದಿನಗಳ ಧಾರ್ಮಿಕ ಕಾರ್ಯಕ್ರಮಗಳಿಂದ ಜಾಗೃತಿ ಮೊಳಕೆ ಹೊಡೆಯುತ್ತೆ ಎಂದು ಆಶಯ ಹೊಂದಿದ್ದೇವೆ ಎಂದರು.
ಇದು ಒಂದು ನೆಪ ಮಾತ್ರ ಅಷ್ಟೇ. ಈ ದಾಸೋಹ ಭವನ ಉದ್ಘಾಟನೆ ಅನ್ನೋ ಒಂದು ನೆಪದಲ್ಲಿ 140 ಮಂದಿ, 140 9 ಮಂದಿ ಸ್ವಾಮೀಜಿಗಳನ್ನ ಕರೆಸಿ ಜನಗಳಿಗೆ ದರ್ಶನ ಆಶೀರ್ವಾದ ಕೊಡಿಸ್ಬೇಕು ಅನ್ನೋದು ಒಂದು ಸಂಕಲ್ಪ ಅಷ್ಟೇ. ಇದು ಏನ್ ಬಹಳ ದೊಡ್ಡ ದೊಡ್ಡ ಮಠಗಳ ಒಂದೇ ಸರಿ 3,000 ಜನ, 4,000 ಜನ ಕೂತು ಊಟ ಮಾಡುವಂತ ಭವನಗಳನ್ನ ಕಟ್ಟಿದ್ದಾರೆ. ಅದ್ರ ಮುಂದೆ ಇದು ಯಾವುದೂ ಅಲ್ಲ. ಆದ್ರೆ ಇದೊಂದು ಸಣ್ಣದಕ್ಕೆ ನೆಪಕ್ಕೆ ನೆಪ ಮಾಡಿಕೊಂಡು ಇಂಥ ಮಹಾಸ್ವಾಮಿಗಳನ್ನ ಮತ್ತೆ ತಮಗೆಲ್ಲ ಲಿಂಗ ಪೂಜೆ ತರಬೇತಿಯನ್ನು ಕೊಡಬೇಕು, ಲಿಂಗ ಪೂಜೆಯ ಬಗ್ಗೆ ಅರಿವನ್ನು ಮೂಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಪರಮ ಪೂಜ್ಯರು 3 ದಿವಸ ನಾವು ಒಬ್ಬರಿಗೆ ಹೇಳ್ತೀವಿ, ಈಗ ಇಬ್ಬರು ಮೂವರು ಬಂದು ಪೂಜೆ ಮಾಡಿದ್ರು ಅಷ್ಟೇ. ಶರಣಬಸವೇರು ಅಷ್ಟೇ ಹೇಳ್ತೀನಿ, ಅವ್ರು ಎಡೆಬಿಡದ ಕಾರ್ಯಕ್ರಮ. ಆದರೂ ನಿನ್ನ ಕಾರ್ಯಕ್ರಮನ ಮೊಟಕುಗೊಳಿಸಿ ಎಲ್ಲಾನು ಹೇಳಿದ್ರಿ ಅಂತಂದು ಮತ್ತೆ ಆ ಕಾರ್ಯಕ್ರಮವನ್ನ ಇದನ್ನ ಮಾಡಿ ಬಂದ್ರು.
ಇನ್ನು ಕಾರ್ಯಕ್ರಮದ ಹಿನ್ನೆಲೆ ಹಮ್ಮಿಕೊಂಡಿದ್ದ ಲಿಂಗಪೂಜೆ ಹಾಗೂ ಲಿಂಗಧಾರಣೆಯಲ್ಲಿ ಭಾಗಿಯಾದವರು ತಮ್ಮ ಮಕ್ಕಳಿಗೆ ಸಂಸ್ಕಾರ ಸಂಸ್ಕೃತಿ ಮೂಡಿಸುವ ಮೂಲಕ ಕಾರ್ಯಕ್ರಮದ ಸಾರ್ಥಕತೆಗೆ ಹೊಸ ಅಧ್ಯಾಯ ಬರೆಯಬೇಕು ಅಂತ ಸೂಚ್ಯವಾಗಿ ಸೂಚಿಸಿದರು. ಇದೇ ಸಂದರ್ಭದಲ್ಲಿ 3 ದಿನಗಳ ಕಾರ್ಯಕ್ರಮದ ಮಹಾಪ್ರಸಾದಕ್ಕೆ ಗದುಗಿನ ತೋಂಟದಾರ್ಯ ಮಠ ರವಾನಿಸಿದ 10,000 ರೊಟ್ಟಿ, 3.5 ಕ್ವಿಂಟಾಲ್ ಲಾಡು ಹಾಗೂ 1 ಡ್ರಮ್ ಕರೆ ಚಟ್ನಿಯನ್ನ ಶ್ರೀಗಳು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ದಾವಣಗೆರೆ ವಿರಕ್ತ ಮಠದ ಬಸವಪ್ರಭು ಸ್ವಾಮೀಜಿ, ಹಾವೇರಿಯ ರುದ್ರಮುನಿ ಸ್ವಾಮೀಜಿ, ಮುಖಂಡರು ಆದ ಎಂಎಸ್ ಅಂಗಡಿ, ಪ್ರಭು ಸಾಲಿಮಠ್ ಕೂಡ್ಲುಪೇಟೆ ಸೇರಿ ಮತ್ತಿತರರು ಹಾಜರಿದ್ದರು.
ಲೋಕ ಕಲ್ಯಾಣಾರ್ಥ ಹರ ಗುರು ಚರಮೂರ್ತಿಗಳ ಮಂಟಪ ಪೂಜೆ, ನಂದಿ ದ್ವಾರ, ಬಸವೇಶ್ವರರ ಮೂರ್ತಿ ದ್ವಾರ ಹಾಗೂ ವಿವಿಧ ಧಾರ್ಮಿಕ ಕಟ್ಟಡಗಳ ಉದ್ಘಾಟನೆಗೆ ಆತ್ಮೀಯ ಆಮಂತ್ರಣ. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಆರಾಧ್ಯ ದೈವ ಶ್ರೀ ಕೋಲಶಾಂತೇಶ್ವರ ವಿರಕ್ತ ಮಠದ ಆವರಣದಲ್ಲಿ ಫೆಬ್ರವರಿ 1ನೇ ತಾರೀಕಿನಿಂದ 3ನೇ ತಾರೀಕಿನವರೆಗೆ ಲೋಕ ಕಲ್ಯಾಣಾರ್ಥವಾಗಿ ನಡೆಯಲಿರುವ ಪರಮ ಪೂಜ್ಯ ಜಗದ್ಗುರುಗಳ ಹಾಗೂ ಹರ ಗುರು ಚರಮೂರ್ತಿಗಳ ಮಂಟಪ ಪೂಜೆ, ದಾಸೋಹ ಭವನ ಶಿಲಾಮಂಟಪ, ನಂದಿ ಮಹದ್ವಾರ, ವಿಶ್ವಗುರು ಬಸವೇಶ್ವರರ ಮೂರ್ತಿ ಮಹದ್ವಾರ ಮತ್ತು ವಸತಿ ನಿಲಯ ಹಾಗೂ ಇತರೆ ಕಟ್ಟಡಗಳ ಉದ್ಘಾಟನೆ ಮತ್ತು ಈ ಹಿನ್ನೆಲೆ ಹಮ್ಮಿಕೊಂಡಿರುವ ಮಹಿಳಾ ಸಮಾವೇಶ, ಸರ್ವಧರ್ಮ ಸಮ್ಮೇಳನ, ಕೃಷಿ ಮೇಳ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮಗಳಿಗೆ ಪುರಪ್ರವೇಶಿಸುವ ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕ ಸ್ವಾಗತ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸುವ ಸಮಸ್ತ ಮಹಾಜನತೆಗೆ ಹೃದಯಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಪ್ರಶಾಂತ್ ಪಾಟೀಲ್, ಮಾಲೀಕರು, ಪಾಟೀಲ್ ಆಗ್ರೋ ಗ್ರೂಪ್ಸ್, ಅರಸೀಕೆರೆ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ.